ಆಯ್ತಾಯ್ತಪ್ಪ, 1 ಕೋಟಿ ಕೊಡರ್ಬೇಕಲ್ಲ ನಮಗೆ. ಸಾಲ ಗೀಲ ತೆಗ್ದ ಏನಾರು ಒಂದ್ ಮಾಡೋದು ಒಂದ್ 50 ಕೋಟಿ ಇಲ್ಲ ಅಂದ್ರೆ 1 ಕೋಟಿ ಕೊಡರ್ಬೇಕಲ್ಲ ಈಗ. ಇರೋ ನಮ್ಮ 5 ಲೋನ್ಗಳನ್ನೇ ಕಟ್ಟಕ್ ಆಯ್ತಲ್ಲ, ಸಾಲ ಯಾರಪ್ಪ ಕೊಡೋರು ನಮಗಿನ್ನ?
ಯಾರ ಬೇಡ.
ಬೇರೆ ಬೇಡವಾ? ಯಾಕೆ ಮೈಲೇಜ್ ಬರಲ್ವಾ? 250 ರೂಪಾಯಿ ಪೆಟ್ರೋಲ್ ಹಾಕ್ಸೋಣ ಅವ್ನ ಗಾಡಿಗೆ. ಲಕ್ಷನಾ?
ಎಲ್ಲ ಹಾಕ್ತಾನೆ, ಇಲ್ಲ ಹಾಕ್ತಾನೆ, ಅಲ್ಲ ಹಾಕ್ತಾನೆ, ಬೇರೆ ಮುಂದೆ ಹಾಕ್.
ಇಲ್ಲ, ಅಲ್ಲಿ ಮೇಲೆ ಯಾವ ಇಲ್ಲ ಕಣ. ಮೇಲೆ ಒಂದ್ HP ಐತೆ, ಅದು ಅಷ್ಟು ಇದಿಲ್ಲಪ್ಪ. ನೋಡಿ ಯಾವ್ದ್ರಲ್ಲಿ ಹಾಕ್ಸಿ, ನಿಂಗೆ ಗೊತ್ತಲ್ಲ ಯಾವ್ದ್ರಲ್ಲಿ ಹಾಕ್ಸಿ ಮೈಲೇಜ್ ಬರುತ್ತೆ ಅಂತ ಹೇಳು.
ಯಾರು?
ಇಂಡಿಯನ್ ಆಯಿಲ್ ಅಲ್ಲಿ ಹಾಕ್ಸ್ತೀವಿ ಈಗ ಪೆಟ್ರೋಲ್. ಹೋಗ್ಬೇಕು ಅಲ್ಲಿ ಹೊಸ ಇದೈತೆ, ಬಸ್ ಸ್ಟ್ಯಾಂಡ್ ಐತೆ ನೋಡಿ, ನೋಡ್ಕೊಂಡ್ ಬರೋಣ ಹಂಗೆ ಹೋಗಿ.
ಹಾ ಹಾ.
ಈ ಕಡೆ ಸಂತೆ ಮಾರ್ಕೆಟ್ ಕಡೆ ಹೋಟೆಲ್ ತೆಗಿ.
ಇದ
ಹೊಸ ಬಸ್ ಸ್ಟ್ಯಾಂಡ್ ಇದೆ ಕಣಪ್ಪ, ಹೊಸ ಬಸ್ ಸ್ಟ್ಯಾಂಡ್.
ಇದ
ಬಸ್ ಸ್ಟ್ಯಾಂಡ್ ಇರ್ಲಿಲ್ಲ ಫಸ್ಟ್, ಈಗ ಆಗಿರೋದು ಬಸ್ ಸ್ಟ್ಯಾಂಡ್. ಬೆಳಿಗ್ಗೆ ಹೊಡಿತೀಯಾ? ಹೊಡಿ ಹೊಡಿ ಹೊಡಿ. ಚೆನ್ನಾಯ್ತಲ್ಲ, ಸಖತ್ ಮಾಡ. ಅಂಗಡಿ ಹಿಂಗ್ ಬೆಳಗ್ಗೆ ಸಿಗುತ್ತೆ ಇಲ್ಲಿ. ಸಿಕ್ಕರೆ ಏನಾದ್ರು ಮಾಡ್ಬೋದಪ್ಪ. ಫುಲ್ ಬುಕಿಂಗ್ ಆಗಿರುತ್ತೆ ಅನ್ಸುತ್ತೆ ಆಲ್ರೆಡಿ ಅಲ್ವಾ?
ಆಗಿರ್ತದೆ. ಹಿಂಗ ಹೋಗದಾ?
ಅದೇ ಆ ಬೈಕ್ ಬತ್ತಲ್ಲ ಆ ರೋಡಲ್ಲಿ ನಡಿ, ಈ ರೋಡ್.
ಇದು ನಿಮ್ಮ ಹಾಸನ್ ಹಿಂಗ ಹೋಗುತ್ತೆ ಅದು.
ಹಾ, ಹಾಸನ ಹೋಗುತ್ತೆ ಅದು, ಅದೇ ರೋಡ್.
ಇದ
ಹಾ, ರೈಟಿಗೆ ಹೋಗಿ, ಹಾ ರೈಟಿಗೆ ಹೋಗಿ ಇಲ್ಲಿ.
ಮ್ಯಾಗ ಕಪ್ಪು ಹತ್ಬೇಕು.
ಹೋಗ್ಬೇಕು ಇನ್ನು. ಇನ್ನು 7 ಕಿಲೋಮೀಟರ್ ನೋಡ ಇಲ್ಲಿ.
ಇನ್ನೂ 7 ಕಿಲೋಮೀಟರ್ ಐತ?
ಹಾ, ಇಲ್ಲಿಂದ 7 ಕಿಲೋಮೀಟರ್ ನಾನು ಹೇಳಿದ್ದು.
ಅದ್ ಲಾಂಗ್ ಆಗಿ ಹೋಯ್ತಲ್ಲ.
ಹಂಗಾಯ್ತು, ನಾನು ಇಲ್ಲಿಂದ 7 ಕಿಲೋಮೀಟರ್ ಹೇಳಿದ್ ಮತ್ತೆ ನಿನಗೆ. ಯಾಕೆ ಹಂಗೆ ಹೇಳುದು? ಹೆಂಗೆ ಐತೆ ಇಲ್ಲಿ?
ಇದ
ಇದೇ ರೋಡು. ಅದಕ್ಕೆ ಅದು ಬೇರೆ ರೋಡ್ ಇರ್ಬೇಕು.
ವಾ.
ಸ್ಕ್ಯಾನ್ ಐತೋ ಇಲ್ವೋ ಗೊತ್ತಿಲ್ಲ.
ಐತೆ ಅನ್ಸುತ್ತೆ. 20 ರೂಪಾಯಿ.
ಏನ್ ತಕೊಳ್ಬೇಕು ನೋಡು.
ಬೇಕಾ? ಹ್ಮ್. ಇಡ್ಕ ನಾನು.
ಮಲ್ಲಳ್ಳಿ ಫಾಲ್ಸ್ಗೆ ರೀಚ್ ಆಗಿದೀವಿ ಇವಾಗ. ಬನ್ನಿ, ಫಾಲ್ಸ್ ಹೇಗಿರುತ್ತೆ ನೋಡ್ಕೊಂಬರೋಣ.
ವೀಡಿಯೋ ಗಿಡ ಮಾಡ್ತೇನೆ ನೀನು.
ಮಾಡಬಾರ್ದ? ಒಂದು ವ್ಯೂ ಪಾಯಿಂಟ್ ಅದು. ನೀರು ಕಮ್ಮಿ ಆಗ್ಬಿಟ್ಟೈತೆ, ಮಳೆನೇ ಇಲ್ವಲ್ಲ. ಅಲ್ಲಿ ಕಾಣ್ತಾವ್ರ ಕೆಳಗೆ?
ಎಲ್ಲಿ ಕಾಣ್ತದೆ?
ಅಲ್ಲಿ ಅವ್ರು ನೋಡಲ್ಲ, ಅಲ್ಲಿ ಅಲ್ಲಿ ಬರ್ತಾವ್ರಲ್ಲ.
ಹ್ಮ್. ಹಾ, ಅಲ್ಲಿಗೆ ಅಷ್ಟೇ.
ಅಲ್ಲಿ ಅಲ್ಲಿ ಇನ್ನು ಅಲ್ಲಿಗೆ ಹೋಗ್ಬೋದು.
ತುದಿಗೆ ಹೋಗ್ಬೋದಾ ನೀರು?
ಹ್ಮ್, ಅಲ್ಲಿಗೆ ಹೋಗ್ಬೋದು. ಲೈಟಲ್ಲಿ ಇಳಿಸ್ಬಿಟ್ಟು ಹತ್ಕೋಣ. ಅಲ್ಲಿಂದ ಮಲ್ಲಳ್ಳಿ ಫಾಲ್ಸ್ ರೀಚ್ ಆಗಿದೀವಿ ನೋಡಿ.
ಮಾಡ್ಬೇಕು.
ಹಾ, ಮಾಡ್ಬೇಕು, ಬಾರ ಮಾಡೋಣ. ಅಮ್ಮ ಫೋನ್.
ಹ್ಮ್.
ಹಾಯ್ ಮಾಡು, ಹಾಯ್ ಮಾಡು.
ಏನ್ ಸಾಕ?
ಹಾಯ್ ಮಾಡು ಅಂತ.
ಹಾಯ್.
ಈಗ
ಅಮ್ಮ ಫೋನ್ ಮಾಡ್ದೈತೆ ಆಯ್ತು.
ಮಾಡ್ತೈತೆ, ರಿಸೀವ್ ಮಾಡ್ಬೇಕೀಗ.
ಯೋಚನೆ ಮಾಡಲ್ಲ.
ಹೊರಟ್ವಿ ಗಾಯ್ಸ್ ಮನೆಗೆ. ನೋಡ್ಬೇಕು, ಬಿಸ್ಲೆಗೆ ಹೋಗೋಣ ಅನ್ಕೊಂಡಿದೀವಿ. ಟೈಮ್ ಇದ್ರೆ ಹೋಗ್ತೀವಿ, ಇಲ್ಲ ಅಂದ್ರೆ ಇನ್ನೊಂದ್ ದಿವಸ ಯಾವಾಗಾದ್ರು ಫ್ರೀ ಆಗಿದ್ದಾಗ ಹೋಗ್ಬೇಕು. ಈಗ ಇಲ್ಲಿ ಅಂತ ಮಲಯಾಳಿ ಫಾಲ್ಸ್ ಮುಗಿಸ್ಕೊಂಡು ನೆಕ್ಸ್ಟ್ ಬಿಸ್ಲೆ ಪ್ಲಾನ್ ಮಾಡಿದೀವಿ. ನೋಡ್ಬೇಕು, ಟೈಮ್ ಇದ್ರೆ ಹೋಗ್ತೀವಿ. ಹುಡ್ಗಂಗ್ ಬೇರೆ ಹತ್ತಕ್ಕಾಯ್ತಲ್ಲ,
ಅಲ್ಲ, ಇವ್ ಏನ್ ಬಿಡತ್ತೆ ಅಷ್ಟಂದ್ರೆ ಅಷ್ಟೊಂದು ಇದಿರ್ತಾರ.
ಸುಸ್ತು ಫುಲ್.
ಹಾ, ಅವ್ರ ಅಷ್ಟಿಂದ್ರುವೆ.
ಸಿಗುತ್ತೆ.
ನೆಟ್ವರ್ಕ್ ಇಲ್ಲ. 25.
ಹಾಯ್ ಗಾಯ್ಸ್, ಬಿಸ್ಲಾಗ ಬಂದ್ವಿ ನೋಡಿ.
ಇಲ್ಲೇ ನಿಲ್ಸಂ ಬಾ.
ನದಿ ಅಲ್ಲಿ ಮುಂದೆ ಹಾಕಲ್ ಗ್ಯಾಪ್ ಇದೆ ಅಲ್ಲಿ. ಇಲ್ಲಿ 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 ಒಂದು ಹಾಕ್ತಾರೆ.
ಡೈಲಿ ಬರ್ತಾರ.
ಹತ್ತಿ ಹತ್ತಿ ಸಾಕು ಸಾಕಾಗೋಯ್ತು.
ಟ್ರಿಪ್ ಮುಗೀತು ನಮ್ದು.
ಟ್ರಿಪ್ is ಕ್ಲೋಸಾ ಇವತ್ತು?
ಓ, ಮುಗೀತು.
ಸಾಕಾ? ಮತ್ತೆ ಬರೋಣ ಬೇಡವಾ?
ಬರೋಣ ಬರೋಣ ಇನ್ನೊಂದು.
ಬರೋಣ ಅಂದ್ರೆ ಬರೋಣ.
ಇನ್ನೊಂದು 6 ವರ್ಷ, 6 ವರ್ಷ ಅಂತ 6 ತಿಂಗಳ.
ಬಾಯ್ ಮಾಡು.
Bye bye.
Okay friends, bye. ಇವತ್ತಿನ ಮುಗೀತು ನಮ್ಮ ಮಿನಿ ವ್ಲಾಗ್. ಮನೆಯವರು ನಮ್ಮ ಫ್ರೆಂಡ್ಗೆ ಒಂದು 7,500 ದುಡ್ಡು ಬಂದಿದೆ, ಫುಲ್ ಪಾರ್ಟಿ ಇವತ್ತು.
ಗೊತ್ತಾಗುತ್ತೆ ತಾನೆ ಹಾಕಿರೋದು?
ಗೊತ್ತಾಗುತ್ತೆ ಅಂದ್ರೆ ಅವ್ರು ಫೋನ್ ಪೇಲೆ ಹಾಕಿದ್ರೆ ಗೊತ್ತಾಗುತ್ತೆ. ಫೋನ್ ಪೇಲೆ ಚೆಕ್ ಮಾಡ್ಬೇಕು.